ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬರೀ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದುರ್ವಾದಿ ವಿದ್ವಾಂತರವೇ ವೈಶ್ಯವೇಂದ್ರವರಂದರೆ ಶ್ರೀ ರಾಘವೇಂದ್ರ ಪ್ರಭುವೇ ನಮೋ ಅತ್ಯಂತ ದಯಾಳು. ಆ ದಯಾಳು ಕರುಣಾಮಯ ಒಂದು ಆಶೀರ್ವಾದ ಪಡ್ಕೊಂಡು ಏನಪ್ಪ ಅಂದ್ರೆ ನೀವು ಪುನೀತರಾಗಿ ಇನ್ನಷ್ಟು ನಾಲ್ಕು ಜನಕ್ಕೆ ಈ ವಿಡಿಯೋ ಶೇರ್ ಮಾಡೋದ್ರಿಂದ ನೀವು ಕೂಡ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ತಾ, ಹಂಗೆ ಒಂದೇ ಒಂದು ಕಮೆಂಟ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ನಿಮ್ಮ ರಾಯರ ಮೇಲಿನ ಭಕ್ತಿಯನ್ನು ತೋರಿಸ್ತೈತಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ ರಾಯರ ಅನುಗ್ರಹ ಪಡ್ಕೊಳ್ಳಿ. ಇವತ್ತಿಂದ ವಿಷಯ ಏನಪ್ಪ ಅಂದರೆ ಏಕಾದಶಿ. ಪ್ರತಿ ಹದಿನೈದು ದಿನಕ್ಕೊಂದು ಏಕಾದಶಿ ಬರ್ತಾವೆ. ಇದ್ರ ಬಗ್ಗೆ ಒಂದಿಷ್ಟು ಜನಕ್ಕೆ ತಪ್ಪಾದ ಮಾಹಿತಿ ಇರ್ತೈತಿ. ಒಂದಿಷ್ಟು ನನಗೆ ತಿಳಿದಿರುವಂಥ ಒಂದು ಒಂದು ನಾಲ್ಕು ಐದು ಮಾಹಿತಿಗಳನ್ನ ನಿಮ್ಗೆ ನೀಡ್ಲಾಕ ಇವತ್ತು ನಾ ವಿಡಿಯೋ ಮಾಡತ್ತೀನಿ. ಬರ್ರಿ ಏನೇನು ಅಂತೇಳಿ ತಿಳ್ಕೊಳ್ಳೋಣಂತ. ಮೊದಲು ಏಕಾದಶಿ ಅಂದರೆ ಏನಂದ್ರೆ ಎಲ್ಲರೂ ಏನು ಏಕಾದಶಿ ಅಂದ್ರೆ ಉಪವಾಸ ಮಾಡೋದು, ಒಂದೊತ್ತು ಏನರ ತಿನ್ನೋದು ಬಿಡೋದು ಈ ಥರ ಅಂದ್ಕೊಂಡ್ಬಿಟ್ಟಿರ್ತಾರೆ. ಆ ಥರ ಅಲ್ಲ, ಯಾವತ್ತು ಯಾವ ಆ ಥರ ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗಬೇಡ್ರಿ. ಏಕಾದಶಿಯ ದಿನ ನಾವು ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಈ ಥರ ಹಾಕಿದ್ದ ತಿನ್ನಂಗಿಲ್ಲ, ಅಡುಗೆ ತಿನ್ನಬಾರ್ದು. ಮತ್ತು ಮೇನ್ ಏನಪ್ಪ ಅಂದರೆ ನಾವು ದಿನ ಬಳಸುವ ಉಪ್ಪು ಏನಿರ್ತದಲ್ಲ ಅದನ್ನು ನಾವು ಏನೋ ತಿನ್ನಕ್ಕೆ ಅಂದರೆ ಸಾಬುದಾನಿದು ಉಪ್ಪಿಟ್ಟಂತ ಮಾಡ್ತಾರೆ. ಆ ಥರ ಮಾಡಿದಾಗ ಅದಕ್ಕೆ ಆ ಉಪ್ಪನ್ನು ಹಾಕುವಂಗಿಲ್ಲ. ಅದಕ್ಕೆ ಅಂತ ಒಂದು ಬೇರೆ ಥರದ ಉಪ್ಪು ಸಿಗುತ್ತೆ, ಆ ಥರ ಉಪ್ಪನ್ನು ಹಾಕಬೇಕು ಅಂತ ಹಿಂದಿನಿಂದನೂ ಅದು ರೂಢಿ ಐತಿ. ಮತ್ತು ಏನಪ್ಪ ಅಂದರೆ ಏಕಾದಶಿ ದಿನ ಮೊದ್ಲು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ನೀವು ಮನಸ್ಸಲ್ಲೇ ರಾಯರನ್ನು ಭಜಿಸುತ್ತಾ ಪ್ರಿಪೇರ್ ಆಗಿ ಮೊದಲನೇ ದಿನನ ರಾಯರಿಗೆ ನಾ ಇವತ್ತು ಏಕಾದಶಿ ಮಾಡಬೇಕು ಅಂತ. ಮತ್ತು ಬೆಳಗಿಂದನ ರಾಯರಿಗೆ ಇವತ್ತು ಹೂ ಅಲಂಕಾರ ಇರೋಂಗಿಲ್ಲ, ಜಸ್ಟ್ ತುಳಸಿ ಮಾಲೆ ಇದ್ರೆ ಹಾಕಿ, ಮತ್ತು ತುಳಸಿನ ಹಾಕಿ, ತುಳಸಿ ಮಾಲೆ ಮತ್ತು ತುಳಸಿನ ಹಾಕಿ ಅಷ್ಟೇ. ಮತ್ತು ಯಾವುದೇ ಕಾರಣಕ್ಕೂ ಏನೂ ಪ್ರಸಾದ ಎಲ್ಲ ಎಣ್ಣೆ ರಾಯರಿಗೆ ಇಡುವಂತಿಲ್ಲ. ಸೊ ಉಪವಾಸ ಮಾಡುವವರು ನೀಟಾಗಿ ಮನಸ್ಸನ್ನು ಹಸನು ಮಾಡ್ಕೊರಿ, ಆಮ್ಯಾಗ ನಿಮ್ಮ ದೇಹನ ಶುದ್ಧಿ ಮಾಡ್ಕೊರಿ, ಆಮ್ಯಾಗ ರಾಯರ ಒಂದು ಉಪವಾಸಕ್ಕೆ ರೆಡಿ ಆಗ್ರಿ. ಈ ದಿನ ಟಾ ಕಾಫಿ ಚಹಾ ಈ ಥರ ಏನೂ ಕುಡಿಯೋಂಗಿಲ್ಲ ಅಂತ ಹೇಳ್ತಾರೆ. ಒಬ್ಬೊಬ್ಬರಿಗೆ ಉಪವಾಸ ಇದ್ದನ ಚಹಾ ಅಷ್ಟರ ಅದ್ರ ಮ್ಯಾಗ ಅಷ್ಟನ ಚಹಾ ಕುಡ್ಕೊತನ ಇರ್ತಾರೆ, ಹಾಗೂ ರೂಢಿ ಐತಿ. ನಿಮ್ಮ ಇಷ್ಟಕ್ಕೆ ಚಹಾದ ಬದಲು ಏನೂ ಹೇಳೋಂಗಿಲ್ಲ. ಆದ್ರೆ ಊಟದ ವಿಷಯದಲ್ಲಿ ಅಂದರೆ ನಾಷ್ಟ ಈ ಥರ ಮಾಡೋದ್ರ ವಿಷಯದಲ್ಲಿ
ವರದಕ್ಕಿ ಉಪ್ಪಿಟ್ಟು ಅಂತಾರೆ, ಆ ಥರ ಏನೇ ಮಾಡಿದ್ರೂ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಉಪಯೋಗಿಸೋ ಹಾಗಿಲ್ಲ. ಅದನ್ನು ಬಿಟ್ಟು ಬೇಕಾದಂಗೆ ತಿನ್ಬೋದು. ಮತ್ತು ಏನಪ್ಪ ಅಂದ್ರೆ ಪೂಜೆ ವಿಷಯಕ್ಕೆ ಬಂದ್ರೆ ರಾಯರಿಗೆ ತುಳಸಿ ಮಾಲೆ ಹಾಕಿ ತುಳಸಿನ ಏರಿಸ್ರಿ, ತುಪ್ಪ ದೀಪ ಹಚ್ಚಿ ಆಯಿತು, ಅಷ್ಟೇ ಕೈ ಮುಗಿದು ಬಿಡ್ರಿ. ಇಡೀ ದಿನ ರಾಯರ ಭಜನೆಯ ಒಳಗೆ ಇರಿ. ಅಂದ್ರೆ ಭಜನೆ ಅಂದರೆ ನಾಮಸ್ಮರಣೆ ಮಾಡಬೇಕು. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಯಾವತ್ತೂ ಅವ್ರನ್ನ ಜಪಿಸ್ತಾ ಇರಬೇಕು. ಹಂಗೆ ನಿಮ್ಗೆ ಏನೇ ತುಂಬ ಕಷ್ಟ ಇದೆ, ತುಂಬ ಪ್ರಾಬ್ಲಮ್ಸ್ ಇದೆ, ತುಂಬ ನೋವು ಅನುಭವಿಸ್ತೀನಿ ಅನ್ನೋರು ಈ ದಿನ ನೀವು ಒಂದು ನೂರ ಎಂಟು ಬಾರಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಒಂದು ಬುಕ್ಕಲ್ಲಿ ರೆಡ್ ಇಂಕಿಂದ ಬರಿಬೇಕು. ಈ ಈ ರೀತಿ ಬರಿತಾ ಬಂದ್ರೆ ನಿಮ್ಗೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಬರ್ತಾವೆ. ಮತ್ತು ಏನಪ್ಪ ಅಂದ್ರೆ ಈ ದಿನ ಈ ದಿನಕ್ಕಿಂತ ಮುಂಚೆ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ಬೇಕು. ನಾನ್ ವೆಜ್ ಮಾಡೋರು ಮನೆಯೆಲ್ಲ ನೀ ತುಂಬಾ ನೀಟಾಗಿ ಶುದ್ಧಿ ಮಾಡಬೇಕಾಗತ್ತೆ. ನಾನ್ ವೆಜ್ ಆದ್ರೆ ಆದಷ್ಟು ಬುಧವಾರ ಮತ್ತು ಗುರುವಾರ ಮತ್ತು ಏಕಾದಶಿ ಮೊದಲನೇ ದಿನ, ಏಕಾದಶಿ ದಿನ ಮತ್ತು ಅದು ಮ ಏಕಾದಶಿ ಆದ ಮರುದಿನ ಮೂರು ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನೋಕೆ ಹೋಗಬೇಡ್ರಿ. ಇನ್ನೊಬ್ಬರು ಸಿಸ್ಟ್ರ್ ಕೇಳಿದರೆ ಏನಪ್ಪ ಅಂದ್ರೆ ನನ್ಗೆ ನಮ್ಮ ನಾಳೆ ಏಕಾದಶಿ ಇತ್ತು, ಇವತ್ತು ಸಂಡೇ ನಾನ್ ವೆಜ್ ಮಾಡ್ಬೋದಾ ಅಂತ ಅವ್ರಿಗೆ ಹೇಳೀನಿ ಹೇಳೀನಿ. ಯಾವುದೇ ಕಾರಣಕ್ಕೂ ಮನಸ್ಸು ಮನೆ ಎಲ್ಲ ಶುದ್ಧಿ ಮಾಡಬೇಕಾಗಿದ್ದರಿಂದ ನಾವು ಮೊದಲೇ ದಿನಾನ ಏಕಾದಶಿಗಿಂತ ಮೊದಲೇ ದಿನ ನಾವು ನಾನ್ ವೆಜ್ ತಿನ್ನಬಾರ್ದಾಗ ತಿನ್ನಬಾರ್ದು. ಮತ್ತು ಏನಪ್ಪ ಅಂದ್ರೆ ತುಳಸಿ ಅಮ್ಮನಿಗೂ ಕೂಡ ಪೂಜೆ ಮಾಡಿ, ತುಳಸಿ ಪಾಟಲ್ಲಿ ನಿಮ್ಮ ಮನೆ ಮುಂದಿದ್ದರೆ ತುಳಸಿಗೂ ಕೂಡ ಪೂಜೆ ಮಾಡಿ, ಆ ತುಳಸಿ ಮುಂದೆ ಕೂಡ ದೀಪ ಹಚ್ಚಿ ಇಡಬೇಕಾಗತ್ತೆ. ಏಕಾದಶಿಯ ವ್ರತ ಈ ಥರ ಇರುತ್ತೆ. ಆದಷ್ಟು ಜನಕ್ಕೆ ತಲುಪಿಸ್ರಿ. ನೀವು ಏಕಾದಶಿ ಮಾಡಿ ಒಳ್ಳೆಯ ಅನುಗ್ರಹ ಪಡ್ಕೊಳ್ಳಿ. ಇವತ್ತು ರಾಯರು ಕೂಡ ಉಪವಾಸ ಇರ್ತಾರೆ. ನೀವು ಉಪವಾಸ ಮಾಡೋದ್ರಿಂದ ಒಳ್ಳೆಯ ಫಲ ನಿಮಗೆ ಸಿಗ್ತೈತೆ ಅಂತ ಹೇಳ್ಬೋದು. Thank you so much. ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.